ಸದ್ಯ ನಮ್ಮ ಜೊತೆಗೆ kavitha sanil ಅವರು ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ, ಹೇಳಿ ಅಣ್ಣ.
ಮೇಡಮ್, ಈಗ ಮಂಗಳೂರಿನ ಬಿಜೈನಲ್ಲಿ ಕಲರ್ಸ್ masaj center ಮೇಲೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಅಟ್ಯಾಕ್ ಮಾಡಿದ್ದಾರೆ, ಗಾಜುಗಳನ್ನೆಲ್ಲ ಪುಡಿ ಪುಡಿ ಮಾಡಿರುವಂಥದ್ದು. ನಿಜವಾಗ್ಲೂ ಮಂಗಳೂರಿನಲ್ಲಿ ಏನಾಗ್ತಿದೆ ಮೇಡಮ್ ಅಲ್ಲಿ?
ಅಲ್ಲ, ಈ ಹಿಂದೆ ನಾನು ಮಹಾನಗರ ಪಾಲಿಕೆ ಮೇಯರ್ ಆಗಿದ್ದಾಗ ಅದೇ ಪ್ಲೇಸ್ಗೆ ಅದೇ masaj center ಏನಿದೆ, ಆವಾಗ ನಾವು ಅಲ್ಲಿ ರೈಡ್ ಮಾಡಿದ್ದೆವು.
ಹ್ಮ್ ಓಕೆ.
ರೈಡ್ ಮಾಡಿ ಅದನ್ನು ಅದಕ್ಕೆ ಬೀಗ ಹಾಕಿದ್ದೆವು.
ಹ್ಮ್ ಓಕೆ.
ಅದು ಕಾರಣ ಏನಂತ ಹೇಳಿದ್ರೆ, ನಾವು ಮಾಡಿರುವಂತದ್ದು ಅಲ್ಲಿ ಅವರು ಪರವಾನಿಗೆ ಲೈಸೆನ್ಸ್ ಅನ್ನು ತೆಗೆದುಕೊಂಡಿದ್ರು.
ಹ್ಮ್
ಲೈಸೆನ್ಸ್ ತೆಗೆದುಕೊಂಡದ್ದು ಏನು ಅಂತ ಹೇಳಿದ್ರೆ, ಮಸಾಜ್ ಪಾರ್ಲರ್ ಅಂತ ಹೇಳಿ ತಗೊಂಡಿರ್ಲಿಲ್ಲ ಅವರು.
ಹ್ಮ್ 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 ಹ್ಮ್
ಅವ್ರು ಏನೋ ಒಂದು ಡಾಕ್ಟರ್ ಥೆರಪಿ ಏನೋ ಒಂದು ಬೇರೆ ಇದು ಮಾಡ್ಕೊಂಡು ಅವ್ರು ತಗೊಂಡಿದ್ರು.
ಹಾಂ ಸರಿ.
ಅಲ್ಲಿ ನಾವು ಹೋದಾಗ ಏನು ಅಂತ ಹೇಳಿದ್ರೆ, ಅದೇ ಏನು ಟ್ರೇಡ್ ಲೈಸೆನ್ಸ್ ಹೆಸರಲ್ಲಿ ಅವರು ತಗೊಂಡಿದ್ದಾರೆ ಅಥವಾ ಅಲ್ಲಿ ಲೈಸೆನ್ಸ್ ಇರ್ ಸಾರಿ ಟ್ರೇಡ್ ಲೈಸೆನ್ಸ್ ಇರ್ಲಿಲ್ಲ ಅವರು, ಏನು ಇಲ್ಲದೆ ಅವ್ರು ಮಾಡ್ತಿದ್ರು.
ಹ್ಮ್ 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 ಓಕೆ.
ಸೊ ಅಲ್ಲಿ ಹೋದಾಗ ಏನು ಅಂತ ಹೇಳಿದ್ರೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಾ ಇತ್ತು.
ಹ್ಮ್ ಓಕೆ.
ಆಗಿರುವಾಗ ನಾವು ಅದನ್ನು ಬಂದ್ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಅಲ್ಲಿ ಬಹುಶಃ ಇಲ್ಲಿ ನಮ್ಮ ಮಂಗಳೂರಿನ ಹೆಣ್ಮಕ್ಕಳನ್ನ ಉಪಯೋಗಿಸ್ಕೊಂಡು ಕೇರಳದವರು ಆ ಕಡೆಯವರೆಲ್ಲ ಅಥವಾ ಒಂದು ಪ್ರಾಯದವರೆಲ್ಲ ಯಾರ್ಯಾರು ಎಲ್ಲ ಬಂದು ಅಲ್ಲಿ ಬೇರೆದೆಲ್ಲ ನಡೀತಾ ಇತ್ತು.
ಹ್ಮ್ ಹ್ಮ್
ನಾನು ಅದನ್ನು ಓಪನ್ ಆಗಿ ಹೇಳಲಿಕ್ಕೆ ಆಗುದಿಲ್ಲ. ಸೊ ಅದನ್ನು ನಡೀತಾ ಇತ್ತು.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ನಾವು ಆವಾಗ ಅದನ್ನು ಬಂದ್ ಮಾಡಿದ್ದೆವು.
ಹ್ಮ್
ಇದು ಏನಂತ ಹೇಳಿದ್ರೆ, ಬಂದ್ ಮಾಡಿಸಿ ನಾವು police ಡಿಪಾರ್ಟ್ಮೆಂಟಿಗೆ ಸಹ ಹೇಳಿದ್ದೆವು. ಅದು ಮತ್ತೆ ನಾನ್ ಮೇಯರ್ ಆಗಿ ಮತ್ತೆ ಇಳಿದ ನಂತರ ಮತ್ತೆ ಪುನಃ ಅದು ಆಗಿತ್ತು.
ಹ್ಮ್
ಬಹುಶಃ ಇದು ಅದು ಅಲ್ಲಿ ಮಾತ್ರ ಅಲ್ಲ, ಮಂಗಳೂರಲ್ಲಿ ಎಲ್ಲ ಕಡೆ ಬಹ ಬಹಳಷ್ಟು ಕಡೆಗಳಲ್ಲಿ ಈ ಮಸಾಜ್ ಪಾರ್ಲರ್ ಮತ್ತು ಸ್ಕಿಲ್ ಗೇಮ್ ಅಂತ ಹೇಳಿದ್ರೆ ಉಂಟಲ್ಲ, ಅದೊಂದು ದಂಧೆ ತರ ಬಹಳ ಕಡೆ ಉಂಟು.
ಹ್ಮ್ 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 ಓಕೆ.
ಏನೋ ಒಂದು ಹೆಸರು ಹೇಳುದು, ಅಲ್ಲಿ ನಡೆಯುದು ಬರೀ ಬೇಡದ್ದು ನಡೆಯುದು.
ಓಕೆ ಓಕೆ ಹಾಂ
ಹಾಗಿರುವಾಗ ಇಂಥದ್ದಕ್ಕೆ ಕಡಿವಾಣ ಹಾಕಬೇಕು. ನಾನು ಇಲ್ಲ ಅಂತ ಹೇಳುದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ರಾಂಗ್.
ಹ್ಮ್
ಯಾಕಂತ ಹೇಳಿದ್ರೆ ನಮ್ಮ ಮಂಗಳೂರು ಅಂತ ಹೇಳಿದ್ಮೇಲೆ ಅಥವಾ ನಮ್ಮ ಒಂದು ಜಿಲ್ಲೆಗೆ ಒಂದು ನಮ್ಮದೇ ಆದ ಒಂದು ಸಂಸ್ಕೃತಿ, ಆಚಾರ ವಿಚಾರ ಇರ್ಬೋದು, ಬೇರೆ ಎಲ್ಲ ವಿಚಾರದಲ್ಲಿ ಕೂಡ ನಮ್ಮ ಇದಕ್ಕೆ ಒಂದು ಒಂದು ಹೆಸರು ಇದೆ.
ಹ್ಮ್ ಹೌದು.
ಸೊ ಅದನ್ನ ಹಾಳು ಮಾಡುವಾಗ ಇಂಥದ್ದೆಲ್ಲ ನಡೆಯುವುದು ಸಾಮಾನ್ಯ.
ಹ್ಮ್
ಬಟ್ ಇದನ್ನ police ಇವ ಇಲಾಖೆಯವರು ಮಾಡ್ಬೇಕಿತ್ತು, ಇಲ್ಲ ಅಂತ ನಾನು ಹೇಳುದಿಲ್ಲ.
ಹ್ಮ್ ಹ್ಮ್
ಬಟ್ ಇದೇನಂತ ಹೇಳಿದ್ರೆ, ಈಗ police ಅವರು ಇದೆಲ್ಲ ತಿಳಿದು ಕೂಡ ಅವ್ರು ಕಣ್ಣು ಮುಚ್ಚಿಕೊಂಡು ಕೂತಿದ್ದಾರೆ, ಅವರಿಗೇನು ಗೊತ್ತಿಲ್ಲದೇನಲ್ಲ.
ಹ್ಮ್ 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 ಹ್ಮ್
ಈಗ ಇಷ್ಟು ಇಲ್ಲಿಗಲ್ ಆಕ್ಟಿವಿಟೀಸ್ ನಡೀತಾ ಇದೆ, ಇವರಿಗೆಲ್ಲ ಅಲ್ಲಿ ಇಲ್ಲಿ ಹೋದಾಗ ಬೇರೆದೆಲ್ಲ ಇವರಿಗೆ ಗೊತ್ತಾಗ್ತದೆ.
ಹ್ಮ್
ಯಾರೋ ಒಂದು ರಸ್ತೆಯಲ್ಲಿ ಹೋಗುವ ಹೋಗುವಾಗ ಇರ್ಬೋದು ಅಥವಾ ಬೇರೆ ಬೇರೆ ವಿಚಾರದಲ್ಲಿ police ಅವರು ನಿಲ್ಲಿಸಿ ಜನರಿಗೆ ಎಷ್ಟು ತೊಂದರೆ ಕೊಡ್ತಾರೆ.
ಹ್ಮ್ ಹೌದು.
ಸೊ ಈಗಿರುವಾಗ ಇಂಥದ್ದನ್ನು ಇಡೀ ನಮ್ಮ ಮಂಗಳೂರಿನ ಹೆಸರನ್ನ ಹಾಳಾಗ್ತದೆ, ಹೆಸರು ಹಾಳಾಗ್ತದೆ ಅಂತ ಹೇಳುವಾಗ ಏ ಅದನ್ನು ನೋಡ್ಬೇಕಲ್ಲ.
ಹ್ಮ್ ಹ್ಮ್
ಇದು ಮಂಗಳೂರು ಅಂತ ಹೇಳಿದ್ರೆ ಮಂಗಳೂರು, ಇದು ಬಾಂಬೆ ಅಲ್ಲಲ್ಲ. ಬಾಂಬೆಯಲ್ಲಿ ಒಂದು ರೆಡ್ ಅಲರ್ಟ್ ಏರಿಯಾ ಅಂತ ಹೇಳಿ ಅದೊಂದು ಇದೆ, ಏರಿಯಾ ಇದೆ.
ಖಂಡಿತ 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 ಹೌದು ಹೌದು.
ಹಾಗಾದ್ರೆ ಅಲ್ಲಿ ಹೋಗಿ ಅಂಥದ್ದು ಮಾಡುದು ಮಾಡ್ಲಿ. ಬಟ್ ಇಲ್ಲಿ ಮಂಗಳೂರು ಅಂತ ಹೇಳಿದ್ರೆ ಮಂಗಳೂರಿಗೆ ಅವರದ್ದೇ ಆದ ಒಂದು ಹೆಸರನ್ನ ಉಳಿಸ್ಬೇಕು.
ಹೌದು.
ಉಳಿಸ್ಬೇಕಾದ್ರೆ ಈ police ಇಲಾಖೆಗೆ ಏನು, ಅವರಿಗೆ ಮಾಮೂಲಿ ಬಂದ್ರೆ ಆಯ್ತು.
ಓಕೆ ಮೇಡಮ್, ಈಗ ಪ್ರಮುಖವಾಗಿ ಕೇಳುವಂಥದ್ದು ಏನು ಅಂತೇಳಿ, ಈಗ ಮಸಾಜ್ ಸೆಂಟರ್ಗೆ ಪರ್ಮಿಷನ್ನ ಕೊಟ್ಟರು ಅಂತ ಅಂದ್ಕೊಳ್ಳಿ, ಈಗ ಯಾವುದೇ ಆ ಶಾಪನ್ನು ಆರಂಭ ಮಾಡೋದಕ್ಕೆ ಪರ್ಮಿಷನ್ನ ಕೊಟ್ಟರು ಅಂತ ಅಂದ್ಕೊಳ್ಳಿ, ಈಗ ಹೋಗಿ ಚೆಕ್ ಮಾಡಬೇಕು, ಏನಾಗ್ತಾ ಇದೆ ಅಂತ ನೋಡಬೇಕು, ಈ ಜಿಲ್ಲಾಡಳಿತಕ್ಕೆ ಹೊಣೆ ಇರುತ್ತಲ್ಲ ಮೇಡಮ್ ಇಲ್ಲಿ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಇದು ಏನು ಅಂತ ಹೇಳಿದ್ರೆ ಅದ್ರದ್ದು ಮಸಾಜ್ ಪಾರ್ಲರಿಗೆ ಕೊಟ್ಟ ಕೂಡಲೇ ಅದು ಡಿಪಾರ್ಟ್ಮೆಂಟ್ನವರೇ ನೋಡಿದ್ದು.
ಹಾಂ ಹ್ಮ್
ಇಲ್ಲಿ ಏನು ಅಂತ ಹೇಳಿದ್ರೆ ಇದು police ಡಿಪಾರ್ಟ್ಮೆಂಟ್ನ ವೈಫಲ್ಯ ಇದರಲ್ಲಿ ಬೇರೆ ಏನಿಲ್ಲ.
ಹ್ಮ್ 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 ಹ್ಮ್
ಈಗ ನಾನು ಹೇಳುದು ಇದು ಮಾತ್ರ ಅಲ್ಲ ನೋಡಿ, ಇದು ಡ್ರಗ್ಸ್ ಆಯ್ತು, ಸಾರಿ ಇದು ಯಾವುದು ಮಸಾಜ್ ಪಾರ್ಲರ್ ಆಯ್ತು, ಈ ಸ್ಕಿಲ್ ಗೇಮ್ ಕತೆ ಸಹ ಇದೇ ರೀತಿ, ಮಕ್ಕಳು ಎಷ್ಟೋ ಮಕ್ಕಳು ಹಾಳಾಗೋದು, ಅದೇ ರೀತಿ ಡ್ರಗ್ಸ್ಗಳು ಉಂಟು.
ಹ್ಮ್ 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 ಹ್ಮ್
ಇದಕ್ಕೆಲ್ಲ ಕಾರಣ ಯಾರು ಹೇಳಿ?
ಹ್ಮ್
police ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ಲದ ಇದೆಲ್ಲ ನಡೀತದಾ?
ಹೌದು, ಎಸ್,
police ಡಿಪಾರ್ಟ್ಮೆಂಟ್ನವರಿಗೆ ಗೊತ್ತಿದ್ದು ಅವರಿಗೆಲ್ಲ ಗೊತ್ತಿದ್ದು ಗೊತ್ತಿದ್ದು ಕಣ್ಣು ಮುಚ್ಚಿಕೊಂಡು ಕುತ್ಕೊಳ್ಳುದು. ಯಾಕಂತ ಹೇಳಿದ್ರೆ ಇವರಿಗೆ ಮಾಮೂಲಿ ಬರಬೇಕು, ಇವರಿಗೆ ಮಾಮೂಲಿ ಬರ್ತದೆ ಅಷ್ಟೇ.
ಹಾಂ, ನಿಜ ನಿಜ. ಕೆಲಸಕ್ಕೆ ಬರುವಂಥ ಸಂದರ್ಭ ದೇವರ ಕೆಲಸ ಅಂತ ಅಂತ ಹೇಳ್ಕೊಂಡು ಬರ್ತಾರೆ, ಕೆಲಸಕ್ಕೆ ಬಂದ ಮೇಲೆ ದೇವರ ಕೆಲಸ ಮರ್ತು ಹೋಗ್ತಾರೆ ಅಂತ ಆಯ್ತು ಇಲ್ಲಿ.
ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ನಾನು ಬೇರೆ ಏನಿಲ್ಲ, ಇದು police ಡಿಪಾರ್ಟ್ಮೆಂಟ್ನವರು ಈ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಮತ್ತೆ ಹೆಣ್ಣು ಮಕ್ಕಳ ನಮ್ಮ ಬಹುಶಃ ಹಿಂದೂ ಹೆಣ್ಣು ಮಕ್ಕಳ ಆಗಿರ್ಬೋದು, ಅವರ ರಕ್ಷಣೆ ಆಗ್ಬೇಕು ಅಂತ ಹೇಳಿದ್ರೆ police ಇಲಾಖೆ ಕಣ್ಣು ಮುಚ್ಚಿಕೊಂಡು ಕೂತಾಗ ಮತ್ತೆ ಏನ್ ಮಾಡುದು?
ಹ್ಮ್ ಹ್ಮ್
ಇಂಥದ್ದೆಲ್ಲ ನಡೀತದೆ. ಇದಕ್ಕೆ ನಡೀಲಿಕ್ಕೆ ಅವಕಾಶ ಕೊಡಬಾರ್ದಿತ್ತು ಯಾರು, police ಇಲಾಖೆ ಕೊಡಬಾರ್ದಿತ್ತು.
ಹ್ಮ್
ಸೊ ಈಗ ಎರಡು ಈ ಈಗ ಈ ರೀತಿ ಆಗಬಾರ್ದಾಗಿತ್ತು, ಆಗಿದೆ. ಆಗಿರೋದಕ್ಕೂ ಸಹ police ಇಲಾಖೆ ಕಾರಣ.
ಹ್ಮ್
ಇದು ಇಷ್ಟು ಸಮಯ ಈ ರೀತಿ ರಾಜಾರೋಷವಾಗಿ ನಡೀತಾ ಇತ್ತು, ಅದಕ್ಕೂ ಕೂಡ police ಇಲಾಖೆನೇ ಕಾರಣ.
ಹ್ಮ್
ಬೇರೆದೆಲ್ಲ ಇವ್ರಿಗೆ ಗೊತ್ತಾಗ್ತದೆ, ಇದು ಗೊತ್ತಾಗುದಿಲ್ಲ ಇಂಥದ್ದು ನಡೀತದೆ ಅಂತ ಹೇಳಿ.
ಹ್ಮ್ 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 ಅಂದರೆ ಮಂಗಳೂರು ನಗರದಲ್ಲಿ ಬಹುತೇಕ ಮಸಾಜ್ ಸೆಂಟರ್ಗಳು ಇದೇ ರೀತಿ ಕಾರ್ಯಾಚರಿಸ್ತಾ ಇವೆ ಅನ್ನುವಂಥ ಮಾಹಿತಿ ಇದೆ kavitha sanil ಅವರೇ.
ಅಲ್ಲ, ಎಲ್ಲ ನಾನು ಹೇಳುದು, ನಾನು ಎಲ್ಲರನ್ನು ದೂರುದಿಲ್ಲ.
ಹಾಂ
ಕೆಲವೇ ಕೆಲವೇನು ಅಂತ ಹೇಳಿದ್ರೆ ಕೆಲವು ಕಡೆಗಳಲ್ಲಿ ಆ, ಒಳ್ಳೇದಿದೆ, ಈ ವೇದಮ್ ಇರ್ಬೋದು ಅಥವಾ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಇದೆ ಆಯುರ್ವೇದಿಕ್.
ಹ್ಮ್ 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 ಹ್ಮ್
ಅಲ್ಲೆಲ್ಲ ನಿಜವಾಗಿ ಅಲ್ಲಿನ ಅಂಥದ್ದು ನಡೆಯುವುದಿಲ್ಲ, ಕೆಲವು ಕಡೆಗಳಲ್ಲಿ ಇದೆ ನಾವು ನೋಡಿದಾಗ.
ಹ್ಮ್ ಹ್ಮ್ ಹ್ಮ್
ಬಟ್ ಅಂತ ನೋಡಿ ಆ ಬಿಜೈ ಆ ಏರಿಯಾ ಅಲ್ಲಿ ಅಂಥದ್ದೆಲ್ಲ ನೋಡುವಾಗ ಆ ಏರಿಯಾದಲ್ಲಿ ಆ ಬಿಲ್ಡಿಂಗ್ ಸುಮಾರು ಕಡೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಲಾಸ್ಟ್ ಟೈಮ್ ಆಲಿವ್ ಅದೊಂದಿತ್ತು, ಈ ಬಿಜೈಯಲ್ಲಿ ಇನ್ನೊಂದಿತ್ತು ಫಸ್ಟ್ ನಾವು ರೈಡ್ ಮಾಡಿದ್ದು.
ಹ್ಮ್ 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 ಓಕೆ.
ಆಮೇಲೆ ಒಂದು ಬಲ್ಮಠದಲ್ಲಿತ್ತು. ನಾನೊಂದು ನಾಲ್ಕೈದು ಕಡೆಗೆ ನಾವು ಮಸಾಜ್ ಪಾರ್ಲರ್ಗೆ ರೈಡ್ ಮಾಡಿ ಬಂದ್ ಮಾಡಿದೆವು.
ಹ್ಮ್ ಹ್ಮ್
ಬಟ್ ನಾವು ಎಲ್ಲೂ ಕೂಡ ಹೆಣ್ಮಕ್ಳನ್ನ ತೋರಿಸ್ಲಿಲ್ಲ. ಯಾಕಂತ ಹೇಳಿದ್ರೆ ವಿಡಿಯೋದಲ್ಲಿ ಇರ್ಬೋದು ಎಲ್ಲ, ಈಗಲೂ ನೀವು ನೋಡಿದಾಗ ಎಲ್ಲ ಗಂಡಸರದೆಲ್ಲ ಇದೆ ಅಲ್ಲಿ.
ಹೌದು ಹೌದು.
ಬಟ್ ಹೆಣ್ಣು ಮಕ್ಕಳನ್ನ ನಾವು ಅಲ್ಲಿ ರಕ್ಷಣೆ ಮಾಡಿದ್ದೇವೆ ಅಂದ್ರೆ ಯಾಕಂತ ಹೇಳಿದ್ರೆ ಅವರಿಗೆ ಏನ್ ತೊಂದರೆ ಆಗ್ಬಾರ್ದು, ಅವರ ಹೆಸರು ಹಾಳಾಗ್ಬಾರ್ದು, ಯಾರಿಗೆ ಫ್ಯಾಮಿಲಿ ಈವನ್ ಅವರ ಮಕ ಅವರ ಮನೆಯವರಿಗೆ ಸಹ ಹೆಣ್ಣು ಮಕ್ಕಳಿಗೆ ಏನು ಅಂತ ಹೇಳಿದ್ರೆ, ನಾನಲ್ಲಿ ಆ ಸಮಯದಲ್ಲಿ ಮಾತಾಡಿದಾಗ ಹೆಣ್ಣು ಮಕ್ಕಳಿಗೆ ಸಹ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವ್ರ ಮನೇಲಿ ಏನು ಅಂತ ಹೇಳಿದ್ರೆ ನಾವು ಬ್ಯೂಟಿ ಪಾರ್ಲರ್ಗೆ ಕೆಲ್ಸಕ್ಕೆ ಹೋಗುದು ಅಂತ ಹೇಳಿ ಬರುದು.
ಓಕೆ.
ಸೊ ಮನೆಯಲ್ಲಿ ಅವರಿಗೂ ಗೊತ್ತಿರುದಿಲ್ಲ. ಸೊ ಇಂಥದ್ದನ್ನು ಅವರಿಗೆ ಏನಾಗ್ಬೇಕಾಗಿದೆ, ಆ ಇದನ್ನೆಲ್ಲ ಸುಮಾರು
ಅಂದರೆ ಎಸ್ kavitha sanil ಅವರು, ಇಲ್ಲಿ ಮುಖ್ಯವಾಗಿ ಮತ್ತೊಂದು ಅನುಮಾನ ಕಾಡ್ತಾ ಇದೆ. ಏನಂತ ಹೇಳಿದ್ರೆ, ಬಡವರ ಹೆಣ್ಣು ಮಕ್ಕಳಿಗೆ ಹೆಚ್ಚು ಹಣದ ಆಮಿಷವನ್ನು ತೋರಿಸಿ ಅವರನ್ನ ಕೆಲಸಕ್ಕೆ ಕಳಿಸ್ಕೊಂಡು ಇದೇ ರೀತಿ ಬಳಸಿಕೊಳ್ತಿದ್ದಾರಾ ಬೇರೆದ ವಿಚಾರಕ್ಕೆ ಅನ್ನುವಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ.
ನೋಡಿ, ನಾನು ಅದೇ ಹೇಳುದು, ನಾನು ಅದಕ್ಕೆ ಹೇಳುದು ನೋಡಿ, ನಾನೊಂದು ಹೆಣ್ಣಾಗಿದ್ದುಕೊಂಡು ನನಗೆ ಓಪನ್ ಆಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅದನ್ನೇ ಹೇಳುದು.
ಹಾ ಹ್ಮ್ ಖಂಡಿತ ಖಂಡಿತ ಮೇಡಮ್, ಅರ್ಥ ಆಗ್ತಾ ಇದೆ. ಹಾ
ಅವರಿಗೆ ಅವರಿಗೆ ಏನು ಅಂತ ಹೇಳಿದ್ರೆ ನಾನು ಇದನ್ನು ಆ ಹೆಣ್ಣು ಮಕ್ಕಳ ಹತ್ರ ನಾನು ಮಾತಾಡಿದ್ದೆ.
ಹ್ಮ್ ಹ್ಮ್
ಯಾವುದು ಅದೇ ಈಗ ಇವರೇನ್ ರೈಡ್ ಮಾಡಿದ್ದಾರೆ ನೋಡಿ, ಲಾಸ್ಟ್ ಟೈಮ್ ನಾನು ಆ ಹೆಣ್ಣು ಮಕ್ಕಳಿಗೆ ಅಲ್ಲಿ ಹೇಳಿದ್ದೆ, ನೋಡಿ ನೀವು ಎಲ್ಲಿಯಾದ್ರೂ ನನ್ಗೆ ಹೇಳಿ, ನಾನು ಎಲ್ಲಿಯಾದ್ರೂ ನಿಮ್ಗೆ ಕೆಲಸ ಮಾಡಿ ಕೊಡ್ತೇನೆ, ನೀವು ಯಾಕೆ ಇದ್ರಲ್ಲಿ ಇಲ್ಲಿ ಕೆಲಸ ಮಾಡ್ತೀರಿ ಅಂತ ಹೇಳಿದಾಗ, ಮನೆಗೆಲ್ಲ ಹೇಳ್ಬೇಡಿ ಮೇಡಮ್, ಹಾಗೆ ಹೀಗೆ ಅಂತ ಹೇಳಿ ನಮ್ಮ ಮನೆಯಲ್ಲಿ ತೋರಿಸ್ಬೇಡಿ, ಆಗ್ಬೇಡಿ, ನಾನು ಬಿಡ್ತೇವೆ ಇಲ್ಲಿಂದ ಕೆಲಸ.
ಹ್ಮ್ ಖಂಡಿತ. ಎಸ್ ಎಸ್ ಹ್ಮ್ ಹ್ಮ್
ಮತ್ತೆ ಏನೆಲ್ಲ ಕೇಳುವಾಗ ಅವರಿಗೆ ಏನ ದಿನಕ್ಕೆ ಎಷ್ಟೋ ಆ, ಸಂಬಳ ಕೊಡುದು ಅಷ್ಟೇ, ಏನ ಐನೂರ ಆರ್ನೂರ ಏನ ಪರ್ ಡೇ ಎಷ್ಟೋ ಕೊಡ್ತಾರೆ, ಎಂಟ್ನೂರು ರೂಪಾಯಿಯನ್ನ ಒಂದು ಮಸಾಜಿಗೆ ಏನೋ ಅವರಿಗೆ ಅಷ್ಟು ಕೊಡುದಂತೆ.
ಹ್ಮ್ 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 ಹ್ಮ್
ಬಟ್ ಇವನ್ ತಗೊಳ್ಳುವವರು ನಾಲ್ಕೈದು ಸಾವಿರ ತಗೊಳ್ತಾನೆ.
ಹ್ಮ್ ಹ್ಮ್
ಅದೇನೋ ಅದೇ ಗೊತ್ತಿಲ್ಲ, ಅದು ಹೇಳ್ತಾರೆ ಅವರು, ಅದು ನನ್ನ ಹತ್ರ ನಂಗೆ ಅದ್ರದ್ದು ಕ್ಲಿಯರ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಹಾಗೆಲ್ಲ ಹೇಳುದು. ಈ ಈ ಹೆಣ್ಣು ಮಕ್ಕಳು ಏನಂತ ಹೇಳಿದ್ರೆ ಅವರ ಹಸಿವಿಗೋಸ್ಕರ, ಅವರ ಹೊಟ್ಟೆಪಾಡಿಗೋಸ್ಕರ ಅವರು ಕೆಲಸಕ್ಕೆ ದುಡಿಲಿಕ್ಕೆ ಅಂತ ಹೇಳಿ ಬರ್ತಾರೆ.
ಹ್ಮ್
ಸೊ ಮನೆಯವರಿಗೂ ಗೊತ್ತಿರುವುದಿಲ್ಲ.
ಹ್ಮ್
ಬಂದಾಗ ಇಲ್ಲಿ ಬರೀ ಇಂಥದ್ದು ಇಂಥದ್ದೆಲ್ಲ ನಡೀತಾ ಇರುವಂತ ಇರುವಾಗ ಸೊ ಇದಕ್ಕೆ ನಾವು ಏನು ಇದನ್ನು ಪೊಲೀಸ್ನವರು ಇಲಾಖೆಯನ್ನೇ ನೋಡ್ಬೇಕಲ್ಲ.
ಹ್ಮ್ ಹೌದು, ಖಂಡಿತ.
ಒಂದು ಕಡೆಯಲ್ಲಿ ಇದು ಮಸಾಜ್ ಇದುವೇ ಅಲ್ಲ, ಇದು ಆಕ್ಚುಲಿ ನಾ ಹೇಳುದು ವೈಶ್ಯವಾಟಿಕೆನೇ ನಡೆಯೋದಲ್ಲಿ ಓಪನ್ ಆಗಿ ಹೇಳ್ಬೇಕಾದ್ರೆ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಪ್ರಾಸ್ಟಿಟ್ಯೂಷನ್ ಅಲ್ಲಿ ಆಗ್ತಾ ಇರುವಾಗ ಸೊ ಅದನ್ನ ಇವರು ನೋಡ್ಬೇಕಲ್ಲ, ಡಿಪಾರ್ಟ್ಮೆಂಟ್ನವರು ನೋಡ್ಬೇಕು.
ಹ್ಮ್
ಅಕ್ಕಪಕ್ಕದ ಎಲ್ಲಿವರೆಗೆ ಅಂತ ಹೇಳಿದ್ರೆ ಅಲ್ಲಿ ಅಕ್ಕಪಕ್ಕದ ಶಾಪ್ಗಳಿತ್ತು, ಅವರು ನನಗೆ ಫೋನ್ ಮಾಡಿ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಅವರಿಗೂ ಮುಜುಗರ ಅಲ್ವಾ ಅಲ್ಲಿ ಹೋಗುವವರಿಗೆ ಬರ್ತವರಿಗೆ.
ನಿಜ.
ಒಂದು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅಲ್ಲಿ ಈ ರೀತಿ ನಡೆಯುದು ಅಂತ ಹೇಳಿದ್ರೆ ಕೆಳಗಿಂದ ಮೇಲೆ ತನಕ ಅದರಲ್ಲಿ ಮೆಡಿಕಲ್ ಇದೆ, ಅದು ಇದು ಡಾಕ್ಟರ್ಸ್ ಇದ್ದಾರೆ, ಬೇರೆ ಬೇರೆಯವರೆಲ್ಲ, ಎಲ್ರಿಗೂ ಮುಜುಗರ ಆ ಬಿಲ್ಡಿಂಗ್ ಅಲ್ಲಿ,
ಹ್ಮ್ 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 ಹ್ಮ್
ಎಲ್ಲರ ಹೆಸರು ಹಾಳಾಗುತ್ತೆ.
ನಿಜ ನಿಜ.
ಅದಕ್ಕೆ ಅದರದ್ದೇ ಒಂದು ನೀವು, ನಾನು ಆ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ನೀವು ಎಲ್ಲಿಯಾದ್ರೂ ಬೇರೆ ಕಡೆ ಅಂತದ್ದು ಇದಕ್ಕೆಲ್ಲ ಯಾಕೆ ಈ ನಮ್ಮ ಹೆಣ್ಮಕ್ಕಳನ್ನ ಬಟ್ ಬಟ್ ಅಲ್ಲಿ ಬರುದೆಲ್ಲ ಯಾರವರು ಅಲ್ಲಿಂದ ಇಲ್ಲಿ ಕೇರಳದಿಂದ ಅಥವಾ ಬೇರೆ ಬೇರೆ ಕಡೆಗಳಿಂದ ಭಾಗದಿಂದ ಜನರು ಇಲ್ಲಿ ಬರುದು,
ಹ್ಮ್ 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 ಹ್ಮ್
ಈ ನಮ್ಮ ಪಾಪದ ಹೆಣ್ಮಕ್ಕಳನ್ನ ಉಪಯೋಗಿಸ್ಕೊಳ್ಳೋದು.
ನಿಜ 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 ನಿಜ. ಎಸ್, ಅಂದ್ರೆ ಬಡವರಿಗೆ ಹಣದ ಆಮಿಷ ತೋರಿಸ್ತಾರೆ, ಮನೆಯಲ್ಲಿ ಕಷ್ಟ ಇರುತ್ತೆ, ಸಮಸ್ಯೆಗೆ ಪರಿಹಾರ ಆಗುತ್ತೆ ಅಂತೇಳಿ ಆ ಹೆಣ್ಮಕ್ಳು ಬರ್ತಾರೆ ಪಾಪ. ಇಂಥವರ ಕೈಗೆ ಸಿಕ್ಕಿ ನಲುಗಿ ಹೋಗ್ತಾರೆ ಇಲ್ಲಿ.
ಅದೇ ಹೌದು ಹೌದು.
ಎಸ್ ಎಸ್ ಖಂಡಿತ ಮೇಡಮ್, ಏನು ಹೇಳ್ತೀರಿ ಕೊನೆಯದಾಗಿ ಒಂದು ಮಾತನ್ನು ಹೇಳಬೇಕು ಅಂತ ಹೇಳಿ ತಾವೇನು ಹೇಳ್ತೀರಿ?
ಕೊನೆಯದಾಗಿ ಏನಂತ ಹೇಳಿದ್ರೆ, ಇಂಥದ್ದು ನಾನು ಈಗ್ಲೂ ಕೂಡ ನಾನು ಹೇಳುದು, ಆ ಮಸಾಜ್ ಪಾರ್ಲರ್ ಮತ್ತು ಸ್ಕಿಲ್ ಗೇಮ್ ಇಂಥ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಿದೆ ನೋಡಿ, ಅದ್ರ ಜೊತೆಗೆ ಡ್ರಗ್ಸ್.
ಹ್ಮ್ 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 ಹ್ಮ್
ಈಗ ಎಷ್ಟೋ ಮಕ್ಕಳು ಹಾಳಾಗ್ತಾ ಇದ್ದಾರೆ, ಎಷ್ಟೋ ಗೂಡಂಗಡಿಗಳಲ್ಲಿ ಡ್ರಗ್ಸ್ ಮಾಡ್ತಾ ಇದ್ದಾರೆ. ಇದೇನು police ಡಿಪಾರ್ಟ್ಮೆಂಟ್ಗೆ ಗೊತ್ತಿಲ್ವಾ?
ಹ್ಮ್ ಖಂಡಿತ.
ಕಾಲೇಜಿನ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಡ್ರಗ್ಸ್ಗಳಿಗೆ ಎಷ್ಟೋ ಮಕ್ಕಳು ಬಲಿಯಾಗ್ತಾ ಇದ್ದಾರೆ.
ನಿಜ. ಹೌದು. ಎಸ್,
ಇದೆಲ್ಲ ಇವರಿಗೆ ಗೊತ್ತಿದೆ, ಗೊತ್ತಿದ್ದು ಇವರು ಕಣ್ಣು ಮುಚ್ಚಿ ಕೂತಿದಾರಲ್ಲ, ಇದು police ಇಲಾಖೆ ವೈಫಲ್ಯ.
ನಿಜ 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 ಖಂಡಿತ ಮೇಡಮ್, ಅದು ಹಂಡ್ರೆಡ್ ಪರ್ಸೆಂಟ್.
ಹಾ ಸೊ ಇದನ್ನು ಇದನ್ನು ಸುಮ್ಮನೆ ಯಾರೋ ರಸ್ತೆಯಲ್ಲಿ ಹೋಗುವವರಿಗೆ ತ್ರಿಬಲ್ ರೈಡ್ ಅಲ್ಲಿ ಹೋದ್ರು ಇವತ್ರ ಲೈಸೆನ್ಸ್ ಇಲ್ಲ, ಅದು ಇಲ್ಲ, ಇದಿಲ್ಲ, ಹಾಗೆ ಹೀಗೆ ಏನೋ ಹೇಳಿಕೊಂಡು ಸಾರ್ವಜನಿಕರಿಗೆ ಉಪ ಉಪದ್ರ ಮಾಡುವ ಬದಲು police ಇಲಾಖೆ ಇಂಥದ್ದನ್ನು ಮಂಗಳೂರನ್ನ ಕ್ಲೀನ್ ಸಿಟಿ ಅಂತ ಹೇಳಿ ಮಂಗಳೂರನ್ನು ಹೇಗೆ ನಾವು ಅವಾರ್ಡ್ ತಗೊಂಡವರು, ಮಂಗಳೂರನ್ನು ಕ್ಲೀನ್ ಸಿಟಿ ಅಂತೇಳಿ.
ಯಾಕಂತ ಹೇಳಿದ್ರೆ ಹ್ಮ್ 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 ನಿಜ ಹ್ಮ್ ಹ್ಮ್
ಸೊ ಆಗಿರುವಾಗ ನಮ್ಮ ಜಿಲ್ಲೆಗೊಂದು ಹೆಸರು ಇದೆ, ಆ ಹೆಸರನ್ನ ಉಳಿಸುವಂತ ಕೆಲಸ ಈ police ಇಲಾಖೆಯವರು ಮಾಡ್ಲಿ.
ಎಸ್
ಅವ್ರಿಗೇನು ಬಿದ್ದೋಗ್ಲಿಲ್ಲ, ಅವ್ರು ಇವತ್ತು ಇಲ್ಲಿದ್ರೆ ನಾಳೆ ಟ್ರಾನ್ಸ್ಫರ್ ಆಗಿ ಇನ್ನೊಂದು ಕಡೆಗೆ ಹೋಗ್ತಾರೆ, ಅವ್ರಿಗೇನು ಬಿದ್ದೋಗ್ಲಿಲ್ಲ.
ನಿಜ, ಹೌದು, ಎಸ್
ಸೊ ನಮ್ಮ ಪರಂಪರೆ ಇರ್ಬೋದು ಅಥವಾ ನಮ್ಮ ಇದನ್ನು ಏನು ನಮ್ಮ ಊರಿನ ಹೆಸರನ್ನ ಉಳಿಸ್ಕೊಳ್ಳುವಂಥದ್ದು ನಮ್ದೆಲ್ಲರದ್ದು ಕರ್ತವ್ಯ, ಪ್ರತಿಯೊಬ್ಬ ನಾಗರಿಕನದ್ದು ಕರ್ತವ್ಯ.
ಹ್ಮ್ ನಿಜ ನಿಜ, ಎಸ್, ಖಂಡಿತ ಮೇಡಮ್.
ಆವಾಗ ಎಲ್ರು ಕೂಡ ಸ್ವರ ಎತ್ತಲೇಬೇಕು, ಧ್ವನಿ ಎತ್ತಲೇಬೇಕು.
ಹ್ಮ್ ನಿಜ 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 ನಿಜ.
ಎಷ್ಟು ಅಂತ ಹೇಳಿ ಕಾಯ್ತಾರೆ, ಹಾಗೆ ಆಗ್ತದೆ.
ಎಸ್ ಮೇಡಮ್, ಖಂಡಿತ ನಿಮ್ಮ ಮಾತನ್ನು ಒಪ್ಕೋತೀನಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸತ್ಯವಾದ ಮಾತನ್ನು ಆಡಿದಿರಿ. ಧನ್ಯವಾದಗಳು you plus ಜೊತೆಗೆ ಮಾತನಾಡಿದ್ದಕ್ಕೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.